ವಿಚಾರಗಳೇ ಜ್ಞಾನ ಮತ್ತು ವಿಜ್ಞಾನದ ತಳಹದಿಯಾಗಿವೆ. ವಿಚಾರಗಳು ಮನುಷ್ಯನ ಆಂತರಿಕ ಜ್ಞಾನವನ್ನು ಪ್ರಚೋದಿಸುತ್ತವೆ. ಕಾರಣ ಇಂದಿನ ಯುವ ಜನಾಂಗ ವಿಚಾರಗಳನ್ನು ಮಾಡಿದರೆ ಮಾತ್ರ ಬಾಹ್ಯ ಮತ್ತು ಆಂತರಿಕ ಸೌಂದರ್ಯದ ನಡುವಿನ ವ್ಯತ್ಯಾಸ ಅರಿತುಕೊಳ್ಳಲು ಸಹಕಾರಿಯಾಗುತ್ತವೆ ಎಂದು ಐಐಟಿಯ ವಿದ್ಯಾಧಿಕಾರಿ ಪ್ರೊಫೆಸರ್ ಎಸ್.ಎಂ. ಶಿವಪ್ರಸಾದ್ ಹೇಳಿದರು. ಕೆಎಲ್ಇ ಸಂಸ್ಥೆಯ 110ನೇ ಸಂಸ್ಥಾಪನಾ ದಿನಾಚರಣೆ ಅಂಗವಾಗಿ ಧಾರವಾಡದ ಮೃತ್ಯುಂಜಯ ಕಲಾ ಹಾಗೂ ವಾಣಿಜ್ಯ ಮಹಾವಿದ್ಯಾಲಯದಲ್ಲಿ ಹಮ್ಮಿಕೊಂಡಿದ್ದ ಸಂಸ್ಥಾಪನಾ ದಿನಾಚರಣೆ ಸಮಾರಂಭದಲ್ಲಿ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ವಿಚಾರಗಳು ಮೆದುಳು, ಮನಸ್ಸು ಹಾಗೂ ಹೃದಯವನ್ನು ಸಕ್ರಿಯಗೊಳಿಸಿ ಸೃಷ್ಟಿಯ ನಿಜ ಸ್ವರೂಪವನ್ನು ಅರಿಯಲು ಸಹಾಯ ಮಾಡುತ್ತವೆ. ಜಗತ್ತಿನ ಸಾಧಕರೆಲ್ಲರೂ ಬಾಹ್ಯ ಸೌಂದರ್ಯಕ್ಕೆ ಬೆಲೆ ಕೊಡದೆ ತಮ್ಮ ಆಂತರಿಕ ಸೌಂದರ್ಯವನ್ನು ಬೆಳಗಿಸುತ್ತಾ ಆರೋಗ್ಯಕರ ಸಮಾಜವನ್ನು ನಿರ್ಮಾಣ ಮಾಡುವಲ್ಲಿ ಮಹತ್ತರ ಪಾತ್ರ ವಹಿಸಿದ್ದಾರೆ ಎಂದರು. ವೇದಿಕೆ ಮೇಲೆ ಹಿರಿಯ ವಕೀಲರಾದ ವೈಪಿ ಮದ್ನೂರ್, ಎಸ್ಎಂ ಕಾಲೇಜಿನ ಪ್ರಾಚಾರ್ಯರಾದ ನೀಲಕ್ಕ ಪಾಟೀಲ್, ಆರ್ಎಲ್ಎಸ್ ಪದವಿ ಪೂರ್ವ ಮಹಾವಿದ್ಯಾಲಯದ ಪ್ರಾಚಾರ್ಯರಾದ ಕನ್ಬರ್ಗಿಯವರು, ಬಿಬಿಎ ಹಾಗೂ ಬಿಸಿಎ ವಿಭಾಗದ ಅಧ್ಯಾಪಕರು ಮತ್ತು ಕೆಎಲ್ಇ ಸಂಸ್ಥೆಯ ಧಾರವಾಡದ ಎಲ್ಲ ಅಂಗಸಂಸ್ಥೆಗಳ ವಿದ್ಯಾರ್ಥಿ ಹಾಗೂ ವಿದ್ಯಾರ್ಥಿನಿಯರು ಹಾಜರಿದ್ದರು.
ಆಗೈತಿ. ಇಡೀ ಜಗತ್ತಿನ ನಾಲೆಜ್ ಎಲ್ಲ ಇದ್ರೊಳಗೆ ಅಬ್ಸಲ್ಯೂಟ್ಲಿ ಪವರ್ಫುಲ್. ಇದನ್ನು ಯುಟಿಲೈಸ್ ಮಾಡ್ರಿ. ಮೇನ್ ಥಿಂಗ್ ಅದ್ರೊಳಗೆ ಪವರ್ ಐತಲ್ಲ, ಅದನ್ನ ಯುಟಿಲೈಸ್ ಮಾಡ್ಕೊಳ್ಳಿ. This is what I feel. ಈಗ ಬಹಳ ಮಂದಿ ಏನ್ ತಪ್ಪು, ಯಾಕಂದ್ರೆ ನಾವು ಮಿಸ್ಯೂಸ್ ಮಾಡ್ತೇವೆ ಅಂತ ಹೇಳಿ, ನೀವು ಏನೇನೋ ಮಾಡ್ತೀರ ಅಂತ ಹೇಳಿ ಎಲ್ಲರೂ ಮೊಬೈಲ್ ಮುಟ್ ಬೇಡ ಅಂತ ಹೇಳಾಕತ್ತಾರ. ಯಾಕಂದ್ರೆ ಟೀಚರ್ಸ್ಗೂ ಗೊತ್ತಿಲ್ಲ ನಿಮಗೆ ಅದಕ್ಕೆ ಯೂಸ್ ಮಾಡೋದು ಹೆಂಗೆ ಅಂತ ಹೇಳಕ್ ಗೊತ್ತಾಗೋದು ಅವರಿಗೆ. ಅದಕ್ಕೆ ಬೇಡ ಬೇಡ ಅಂತಾರೆ, ಬೇಡ್ರಿ ಮೊಬೈಲ್, ಮೊಬೈಲ್ ಜೀವ ಹಾಳು ಮಾಡಕತ್ತೈತಿ ಅಂತ ಹೇಳಾಕತ್ತೀರಿ. ಇಲ್ಲ, ಜೀವ ಉದ್ಧಾರ ಮಾಡ್ಕೊರಿ ಮೊಬೈಲ್ ಇಂದ. ಮೊಬೈಲ್ ಇಂದ ನಿಮ್ದು ಇಂಟರ್ನ್ಯಾಷನಲ್ ಆಗ್ತೀರಿ ನೀವು, ಇಲ್ಲಿ ಉಳಿಯಂಗಿಲ್ಲ. ನನಗೆ ಬಹಳ ಕೆಟ್ಟ ಅನಿಸ್ತೈತಿ, ನಾವು ಒಂದು 50 ವರ್ಷ ಲೇಟ್ ಆಗಿ ಹುಟ್ಟಿ ನಿಮ್ ಜೋಡಿ ಇರ್ಬೇಕಾಗಿತ್ತು ನಂಗೆ ಅನಿಸ್ತೈತಿ. ಯಾಕಂದ್ರೆ ನಮ್ಮ ಕಾಲದಾಗ ಮೊಬೈಲ್ ಇದ್ದಿದ್ದಿಲ್ಲ, ಬಹಳ ಕಷ್ಟಪಟ್ಟು ಅಭ್ಯಾಸ ಮಾಡಿದ್ವಿ ನಾವು. ನೀವು ಕಷ್ಟಪಡೋದು ಬೇಕಾಗಿಲ್ಲ, ರೈಟ್? ಅಬ್ಸಲ್ಯೂಟ್ಲಿ ನಿಮಗೆ ಏನ್ ಇಂಟ್ರೆಸ್ಟ್ ಐತೋ ಅದ್ರ ಬಗ್ಗೆ ನೀವು ಯಾವ ಲೆವೆಲ್ಗೆ ಹೋಗ್ಬೋದು. ಬರೀ ಮೊಬೈಲ್ ಫೋನ್ ಯೂಸ್ ಮಾಡ್ಕೊಂಡ್ರೆ ನೀವು ಇಂಟರ್ನ್ಯಾಷನಲ್ ಲೆವೆಲ್ಗೆ ಹೋಗ್ಬೋದು. ಇದನ್ನ ಯೂಸ್ ಮಾಡ್ಕೊರಿ ನಿಮ್ಮ ಮೊಬೈಲ್ ಫೋನ್ ಅನ್ನ. All be replaced by machines in the next 10-15 years. Please ವಿಚಾರ ಮಾಡಿ. ನೀವೆಲ್ಲ ಬರೀ AI ಅಂತ ಕೇಳಿರಿ, ಓಕೆ? ಈಗ ನೆಕ್ಸ್ಟ್ ಬರ್ತದೆ ಜೆನ್ AI ಅಂತ ಬರುತ್ತೆ, ಹೌದಾ? ಜೆನ್ AI ಅಂತ ಬರಾಕತ್ತೈತಿ, ಓಕೆ? ಇನ್ನೊಂದು ಸ್ವಲ್ಪ ನೆಕ್ಸ್ಟ್ ಸೂಪರ್ AI ಅಂತ ಬರ್ತೈತಿ, and that is going to become much superior than human beings. ವಿಚಾರ ಮಾಡ್ರಿ, ಇಷ್ಟು ಅದ್ಭುತ ಅಚೀವ್ಮೆಂಟ್ ಹ್ಯೂಮನ್ ಇಂಟೆಲಿಜೆನ್ಸ್ ಇದು. ಅದ್ರ ನಾನೇನ್ ಪಾಯಿಂಟ್ ಅಂತಂದ್ರೆ, ಎಲ್ಲದಕ್ಕೂ ಒಂದು ಅದ್ರ ಹಿಂದೊಂದು ವಿಜ್ಞಾನ ಐತಿ, ಜ್ಞಾನ ಐತಿ, ಅದಕ್ಕೊಂದು ಮ್ಯಾಥಮೆಟಿಕ್ಸ್ ಐತಿ, ಒಂದು ಫಿಸಿಕ್ಸ್ ಐತಿ.
ನಾವು ಏನ್ ಮಾಡ್ತೀವೋ ಜೀವನದಾಗ, ಅದ್ರ ಹಿಂದೆ ಎಲ್ಲ ಒಂದು ಅರ್ಥ ಐತಿ, ಒಂದು ಮೀನಿಂಗ್ ಐತಿ. ಇದನ್ನ ನಾವು ತಿಳ್ಕೊಬೇಕಾಯ್ತೆ students. It doesn't mean ನೀವು ಸೈನ್ಸ್ ಮ್ಯಾಥ್ಸ್ ಮಾಡ್ರಂತಲ್ಲ. ಯಾವುದೇ ಸಬ್ಜೆಕ್ಟ್ ಮಾಡ್ರಿ, ಆರ್ಟ್ಸ್ ಮಾಡ್ರಿ, ಕಾಮರ್ಸ್ ಮಾಡ್ರಿ, ಎಲ್ಲ ಮಾಡ್ರಿ, ಆ ವೈಜ್ಞಾನಿಕ ಮನೋಭಾವ ಬೆಳೆಸ್ಕೋಬೇಕು.